ಮಹಾತ್ಮ ಬಸವೇಶ್ವರರ ಎಂಟುನೂರ ತೊಂಬತ್ತೆರಡನೇ ಜಯಂತ್ಯುತ್ಸವದ ನಿಮಿತ್ತವಾಗಿ ಸಮಿತಿ ವತಿಯಿಂದ ಇಂದು ಕಲಬುರಗಿ ನಗರದ ಶ್ರೀ ಶರಣಬಸವೇಶ್ವರ ದೇವಸ್ಥಾನದಿಂದ ಹಮ್ಮಿಕೊಂಡಿರುವ ಕಾರ್ ರ್ಯಾಲಿಗೆ ಪೂಜ್ಯ ಶ್ರೀ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಜಗದೇವ್ ಗುತ್ತೇದಾರ್ ಕಾಳಗಿ, ಶಾಸಕ ಅಲ್ಲಮಪ್ರಭು ಪಾಟೀಲ್, ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ಚಂದು ಪಾಟೀಲ್, ಶರಣು ಮೋದಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಇವನ್ಯಾರವ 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 ಎಂದೆನಿಸದಿರಯ್ಯ, ಇವನಮ್ಮವ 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 ಎನಿಸಯ್ಯ. ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗ ಎನಿಸಯ್ಯ. ಶರಣ ಬಸವೇಶ್ವರಿಗೆ ನಮಸ್ಕರಿಸಿ, ಬಸವಾದಿ ಪ್ರಮಥರಿಗೆ ನಮಸ್ಕರಿಸಿ. ಕಾಯಕವೇ ಕೈಲಾಸ ಅಂದರು ಬಸ್ ಬಸವಾದಿ ಪ್ರಮಥವರು. ಬಸ್ ಬಸವಾದಿ ಪ್ರಮಥವರು ಬಸವಾದಿ ಪ್ರಮಥವರು ಸ್ಥಾಪಿಸಿದ ಅನುಭವ ಮಂಟಪ ಜಗತ್ತಿನ ಪ್ರಥಮ ಪಾರ್ಲಿಮೆಂಟ್ ಆಗಿದೆ.
ಇಲ್ಲ, ಇಲ್ಲಿ ಅಪ್ಪವ್ರು ಬಂದಾರ, ಅದ್ರ ಮ್ಯಾಗ
ಬ ಬಸವಣ್ಣ ವಿಶ್ವಗುರು ಬಸವಣ್ಣನವರ ತತ್ವನ ಇಂದು ನಮ್ಮ ದೇಶಕ್ಕೆ ಬೇಕಾಗಿದೆ. ನಮ್ಮ ಅಪ್ಪಾಜಿಯವರ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರು
ಬಿಟ್ಟು ಇದ್ದಂಗೆ
ಒಂಬತ್ತನೇ
ಸುಮ್ಮನೆ ಅವ್ರನ್ನ ಕಾಯಿಸೋದು ಬೇಡ.
ಪಾರ್ಲಿಮೆಂಟಿನ ಒಂಬತ್ತನೇ ಗೇಟಿನ ಎದುರು ವಿಶ್ವಗುರು ಬಸವಣ್ಣನವರ ವಿಶ್ವಗುರು ಬಸವ ಬಸವಣ್ಣನವರ ಮೂರ್ತಿಯನ್ನು ಸ್ಥಾಪಿಸಿದ್ದಾರೆ.
ಯಾರು ಬಂದಾರ ನಡ್ಬಾರ್ದು, ಜಾಯ್ನ್ ಆಗ್ತಾರೆ, ಅಲ್ಲೇ ಟಾಟಾ ಮಾಡ್ತಾರೆ. ಕಲಬುರಗಿಯಲ್ಲಿ ನಮ್ಮ ಎಲ್ಲ ಯುವಕರು ನೋಡಿದ್ರೆ ಎಷ್ಟು ಖುಷಿ ಆಗ್ತದಂದ್ರೆ, ಈ ರೀತಿ ನನಗನ್ನಿಸ್ತದೆ ನಮ್ಮ ಭಾರತದಲ್ಲಿ ಬಸವಣ್ಣ ಜಯಂತಿ ಎಲ್ಲಿಯೂ ಮಾಡೋದಿಲ್ಲ. ಈ ರೀತಿ ಕಾರ್ ರ್ಯಾಲಿ ಮಾಡೋದಾಗಲಿ, ಬಸವ ಜಯಂತಿಯ ಧ್ವಜ ಹಾರಾಡೋ, ಇದು ಏನು ಬಸವಣ್ಣರ ಫೋಟೋ ಹಾಕಿ ಭಗವಾ ಜೆಂಡಾ ಇಡೀ ಕಲಬುರಗಿ ನಗರದಲ್ಲಿ ಎಲ್ಲಿ ಹೋದ್ರೂ ಸಹಿತ ಇವತ್ತು ಪ್ರತಿಯೊಬ್ಬ ಯುವಕ ಇವತ್ತು ಮೋಟರ್ ಸೈಕಲ್ ಮೇಲೆ ಸಹಿತ ಹಾಕೊಂಡು ಹೋಗುವಂಥದ್ದು ಈ ಒಂದು ಸಂಸ್ಕೃತಿ ಏನಿದೆ ಭಾಳ ನಾವು ಖುಷಿ ಕೊಡ್ತದೆ. ಈ ಸಂಸ್ಕೃತಿ ಬಸವಣ್ಣರು ಹುಟ್ಟಿದಂಥ, ಬಸವಣ್ಣರ ಐಕ್ಯ ಆದಂಥ ನಮ್ಮ ಜಿಲ್ಲೆಯಲ್ಲಿಲ್ಲ. ಅಷ್ಟು ಒಳ್ಳೆಯ ರೀತಿಯಿಂದ ಕಲಬುರಗಿ ಜಿಲ್ಲೆಯಲ್ಲಿ, ಕಲಬುರಗಿ ಮಹಾನಗರದಲ್ಲಿ ನಮ್ಮ ಎಲ್ಲ ಹಿಂದೂ ಕಾರ್ಯಕರ್ತರು, ಇವ್ರಿಗೇನು ಜಾತಿ ಇಲ್ಲ, ಇಲ್ಲಿ ಬಂದಾರು ಎಲ್ಲ ಸಮಸ್ತ ಹಿಂದೂಗಳದಾರೆ.
ಯಾರೋ ಬರೀ ಲಿಂಗಾಯತರಿಲ್ಲ, ಕರೆ ವೀರಶೈವರಿಲ್ಲ, ಮರಾಠ ಸಮಾಜದವ್ರು ಅದಾರ, ಕ್ಷತ್ರಿಯ ಸಮಾಜದವ್ರು ಅದಾರ, ದಲಿತರು ಅದಾರ, ಎಲ್ಲ ಸಮುದಾಯದವ್ರು ಕೂಡಿ ಏನು ಎಲ್ಲ ಯುವಕರು, ವಿಶೇಷವಾಗಿ ಎಲ್ಲ ಯುವಕರು ಏನು ಮಾಡ್ತಾ ಇದ್ದಾರೆ, ನಿಜಕ್ಕೂ ಈ ಒಂದು ಕಲಬುರಗಿಯ ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಇಡೀ ನಮ್ಮ ದೇಶಕ್ಕೇ ಒಂದು ಮಾ ಒಂದು ರೀತಿ ಮಾದರಿ ಅಂತೇಳಿ ಹೇಳಲಿಕ್ಕೆ ನಾನು ಭಾಳ ಸಂತೋಷ ಆಗ್ತಾಯಿದೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.